ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರುವವರಿಗೆ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇವಾಗ ನೋಡ್ರಿ, ನಾವು ಇಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೇವೆ. ಇದು ಹಪ್ಪಳ ಮಾಡಲಿಕ್ಕೆ ಬೇಕಾಗುವಂಥದ್ದು. ಬರೀ ಇದು ಅಕ್ಕಿ ಹಿಟ್ಟು. ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಸೀಮೆ ಅಕ್ಕಿಯನ್ನು ಈ ಥರ ರಾತ್ರಿ ನೆನೆಸಿ ಇಟ್ಕೊಂಡಿದ್ದೇನೆ. ಮತ್ತು ನೀವು ನೋಡ್ಬೋದು, ಒಂದೆರಡು ಸ್ಪೂನಷ್ಟು ಎಳ್ಳು, ಸ್ವಲ್ಪ ಸೋಡಾ, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಓಂಕಾಳು. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನು ಒಂದು 5 ಹಸಿಮೆಣಸಿನ್ಕಾಯಿ, 1.5 ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಒಂದು 2 ಗೆಡ್ಡೆ ಬೆಳ್ಳುಳ್ಳಿ ಈ ಥರ ಬಿಡಿಸಿಟ್ಕೊಂಡಿದ್ದೇನೆ. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು. ಇದು ನೋಡಿರಿ ನಮಗೆ ಬೇಕಾಗುವಂತಹ ಪದಾರ್ಥಗಳು. ಇದು ತುಂಬ ಟೇಸ್ಟಾಗಿರುತ್ತೆ, ನೀವು ಒಂದು ಸತಿ ಮಾಡಿ ನೋಡಿ. ಇದಕ್ಕಂದರೆ ನಾವು ತುಂಬ ಆಯಿಲ್ ಹಾಕೋದಿಲ್ಲ, ಮತ್ತು ಟೇಸ್ಟಾಗಿಯೂ ಇರುತ್ತೆ, ತುಂಬ ತೆಳುವಾಗಿಯೂ ನಮಗೆ. ಈಗ ನಾವು ಇಷ್ಟೇ ಕಪ್ನಲ್ಲೇ ನೋಡಿರಿ ಒಂದು 35ರಿಂದ 40 ಮಾಡ್ಬೋದು. ಇದು ತುಂಬಾ ಇದು ತೆಳುವಾಗಿಯೂ ಬರುತ್ತೆ ಮತ್ತು ತುಂಬ ಟೇಸ್ಟಾಗಿಯೂ ಇರುತ್ತೆ. ಯಾಕಂತಂದರೆ ಇದು ಎಲ್ಲ ನಾವು ಹಾಕಿರುವಂತಹ ಸಾಮಗ್ರಿಗಳು ನೋಡಿರಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದು ಎಳ್ಳು ಅಂತೂ ತುಂಬ ಟೇಸ್ಟ್ ಇರುತ್ತೆ ನಮಗೆ ತಿನ್ನಬೇಕಾದ್ರೆ, ಅದು ಬಾಯಲ್ಲಿ ಸಿಗುತ್ತೆ ನೋಡಿರಿ, ಅಷ್ಟು ಟೇಸ್ಟಾಗಿರುತ್ತೆ. ಇವತ್ತು ನಾವು ಟೇಸ್ಟಾಗಿರುವಂತಹ ಒಂದು ಹಪ್ಪಳವನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಇದು ಏನಕ್ಕೆ ಹಾಕೋದಂತಂದರೆ, ನಾವು ಹಿಟ್ಟು ತುಂಬ ಹಾಕಿ ನಾವು ಕಲಿಸ್ತೀವಿ ನೋಡಿರಿ, ಹಿಟ್ಟು ನಮಗೆ ಬಿಟ್ಕೊಳ್ಳೋದಿಲ್ಲ ಮತ್ತು ಹಪ್ಪಳಗಳು ಸೀಳೋದಿಲ್ಲ. ನಾವು ಹಪ್ಪಳ ಕರೆದಾಗ ನೋಡಿರಿ ಇದು ತುಂಬ ಗಟ್ಟಿಯಾಗಿ ಇದು ಗರಿ ಗರಿಯಾಗಿರುತ್ತೆ. ಇದು ನಾವು ಬರೀ ಅಕ್ಕಿ ಹಿಟ್ಟಿನಲ್ಲೇ ಮಾಡಿದ್ರೆ ಅದು ನಾವು ಕರೆದು ನಾವು ಒಂದೆರಡು ಗಂಟೆ ನೋಡೋಷ್ಟಕ್ಕೇ ಅದು ಮೆತ್ತಗಾಗಿರುತ್ತೆ. ಹಾಗಾಗಿ ನಾನಿದು ಸೀಮೆ ಅಕ್ಕಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ನಾನು ಗರಿ ಗರಿಯಾಗಿ ಬರೋ ಸಲುವಾಗಿ ನಾನು ಈ ಸೀಮೆ ಅಕ್ಕಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಇಲ್ಲಿ ನೀರನ್ನು ಇಟ್ಕೊಂಡಿದ್ದೇವೆ ನೋಡಿರಿ, ನಮಗೆ ಬೇಕಾದಂಥ ಅಳತೆ ನೀರು. ಇದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ತಗೋತೀವಿ. ಈಗ ನೀವು ನೋಡ್ಬೋದು ರೀ, ನಾನಿಲ್ಲಿ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಈಗ ನಾವು ಒಂದು 2.5 ಕಪ್ನಷ್ಟು ನೀರನ್ನು ಹಾಕ್ಕೊಳ್ಳೋಣ. ಇದು ನಮಗೆ ನೀರು ಚೆನ್ನಾಗಿ ಕುದಿ ಬರಬೇಕಾದ್ರೆ ಈ ಒಂದು ನೀರು ನಾವು ಒಂದು 2 ಕಪ್ ಆಯ್ತು. ಇವಾಗ ಈಗ ನೀವಿಲ್ಲಿ ನೋಡ್ಬೋದು, ಒಂದು ಮುಕ್ಕಾಲು ಕಪ್ಪು ಅಂದರೆ ಕಾಲು ಕಪ್ಕಿನಲ್ಲೂ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇಷ್ಟಾದರೆ ಸಾಕು. ನಮಗೆ ನೀರು ಬೇಕಾದರೆ ನಾವು ಸೈಡಲ್ಲಿ ಬಿಸಿಗೆ ಇಟ್ಕೊಳ್ಳೋಣ ರೀ. ಯಾಕಂದರೆ ನಮಗೆ ಮಾಡಬೇಕಾದ್ರೆ ಸ್ವಲ್ಪ ಹಿಟ್ಟು ಗಟ್ಟಿ ಬಂತು ಅಂತಂದರೆ ನಾವು ಸೈಡಲ್ಲಿ ನೀರು ಇಟ್ಕೊಳ್ಳೋಣ. ಈ ಟೈಮ್ನಲ್ಲೇ ನೋಡಿರಿ, ನಾವು ಇದಕ್ಕೆ ಸೀಮೆಯನ್ನು ಅಕ್ಕಿಯನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಇದು ಕುದಿ ಬರುತ್ತಲ್ರಿ, ಆವಾಗ ನಾವು ಇದೆಲ್ಲ ಹಾಕೋಣ. ಇವಾಗ ನೋಡಿರಿ, ನಾವು ಮಿಕ್ಸಿ ಜಾರಿಗೆ ನಮ್ಮದು ಇದು ಮಸಾಲೆ ಎಲ್ಲ ರುಬ್ಕೊಳ್ಳೋಣ. ಇದು ನಮಗೆ ತುಂಬ ಪೇಸ್ಟ್ ಮಾಡೋದು ಬೇಡ, ತರಿ ತರಿಯಾಗಿಯೇ ನಾವು ಇದನ್ನು ರುಬ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ನಾನು ಇಲ್ಲಿ ನಮ್ಮದು ಮಸಾಲೆ ಎಲ್ಲ ಹಾಕೊಂಡಾಗಿದೆ ರೀ. ನಾನು ಇದಕ್ಕೆ ನಮ್ಮದು ಉಪ್ಪನ್ನು ಇಟ್ಕೊಂಡಿದ್ದೆ ನೋಡಿರಿ, ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ, ನೋಡ್ಬೋದು. ಈಗ ಇದನ್ನು ನಾವು ಮಿಕ್ಸಿ ಮಾಡೋಣ. ನಮ್ಮದು ಈ ಥರನೇ ತರಿ ತರಿಯಾಗಿ, ನಮ್ಮದು ಜೀರಿಗೆ ತುಂಬ ಪುಡಿಯಾಗಿಲ್ಲ ನೋಡಿರಿ, ಈ ಥರ ತರಿ ತರಿಯಾಗಿ ಮಾಡ್ಕೊಂಡ್ರೆ ಸಾಕು. ಇದು ನಮಗೆ ಬೇಕಾಗಿರುವಂತಹ ಮಸಾಲ. ಈಗ ನೀವು ನೋಡ್ಬೋದು ರೀ, ನಮ್ಮದು ಕುದಿ ಬರ್ತಾ ಇದೆ ನೀರು. ಈ ಟೈಮ್ನಲ್ಲಿ ನಾವು ಇದಕ್ಕೆ ಇವಾಗ ನೋಡಿರಿ, ಒಂದು ಸ್ವಲ್ಪನೇ ಇಷ್ಟು ಕೈಯಲ್ಲಿ ಇದು ಸೋಡಾವನ್ನು ಹಾಕೊಳ್ಳೋಣ ರೀ. ಮತ್ತು ಈಗ ನಾವು ಹಿಟ್ಟನ್ನು ಹಾಕೊಳ್ಳೋಣ ರೀ. ಹಿಟ್ಟನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ಬಿಡೋಣ. ನಾವು ಇಟ್ಕೊಂಡಿದ್ದೇವೆ ನೋಡಿರಿ ಹಿಟ್ಟು, ಅಷ್ಟು ಹಾಕೊಂಡಿದ್ದೇವೆ ನೋಡಿರಿ. ಈ ಥರ ಕುದಿ ಬರ್ತಾ ಇದೆ ನಮ್ಮದು ಹಾಕಿರೋವಂಥದ್ದು. ಇವಾಗ ನೋಡಿರಿ, ನಾವು ಇದು ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ ಮಿಕ್ಸಿ, ಅದನ್ನು ಈ ಟೈಮ್ನಲ್ಲಿ ಹಾಕೋಣ. ಮತ್ತು ನಾವು ಇಟ್ಕೊಂಡಿದ್ದೆ ನೋಡಿರಿ ಓಂಕಾಳು, ಅದನ್ನು ಸಹ ಇದೇ ಟೈಮ್ನಲ್ಲಿ ಹಾಕೊಳ್ಳೋಣ. ಮತ್ತು ಎಳ್ಳನ್ನು ಸಹ ಇದೇ ಟೈಮ್ನಲ್ಲಿ ಹಾಕೊಳ್ಳೋಣ. ಅದು ಚೆನ್ನಾಗಿ ಸ್ವಲ್ಪ ಕುದಿ ಬರಬೇಕಾದ್ರೆ ಕಲಸೋಣ. ಇಲ್ಲಿ ನಾನು ಒಂಚೂರು ನೀರು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ. ಈಗ ನೋಡ್ಬೋದು ನಮ್ಮದು ಕುದಿ ಬರ್ತಾ ಇದೆ ನೋಡಿರಿ. ಈ ಟೈಮ್ನಲ್ಲೇ ನಾನು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ಈ ಥರ ಗೂರಾಡಬೇಕು, ಅಂದರೆ ನಮಗೆ ಹಿಟ್ಟು ಗಂಟಾಗಿ ಇರೋದಿಲ್ಲ ನೋಡಿರಿ. ಈ ಥರ ಚೆನ್ನಾಗಿ ಕುದಿ ಬಂದ್ರೂ ನಾವು ಈ ಥರ ಕಲಿಸ್ಕೊತ ಹೋದಂಗೆ ನಮಗೆ ಇದು ಚೆನ್ನಾಗಿ ಹಿಟ್ಟು ಹದ ಬರುತ್ತೆ. ಸ್ವಲ್ಪ ಬಿಸಿ ಇರುತ್ತೆ ನೋಡಿ, ಹುಷಾರಾಗಿ ಬಿಟ್ಟು ಸ್ವಲ್ಪ ಈ ಥರ ಕಲಸ್ರಿ. ಹಿಟ್ಟು ನಮಗೆ ಬೆಣ್ಣೆ ಥರ ಬರಬೇಕು. ಈಗ ನೀವು ನೋಡ್ಬೋದು ನಮ್ಮದು ಹಿಟ್ಟೆಲ್ಲ ಈ ಥರ ಕಲಸಿ ನೋಡಿರಿ. ಇನ್ನೊಂದು ಸ್ವಲ್ಪ ಕಲಿಸ್ಬೇಕಾಗತ್ತೆ, ಅಂದರೆ ಒಳಗೊಂದೊಂದು ಗಂಟ ಉಳ್ಕೊಂಡಿರ್ತದೆ ರೀ. ಹಾಗಾಗಿ ನಾವು ಈ ಥರ ನಮಗೆ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಹೀಗೆ ಅದು ನಮಗೆ ಒಂದೇ ಉಳ್ಳೆ ಬರಬೇಕಾಗತ್ತೆ.
ಈಗ ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದು ನೋಡ್ರಿ. ಒಂಚೂರು ತಳದಲ್ಲಿ ನೀರು ಹಾಕೋತಾ ಇದ್ದೀನಿ, ಸ್ವಲ್ಪ ಒಂದು 4ರಿಂದ 5 ಸ್ಪೂನ್ ಅಷ್ಟೇ. ಇದು ನಮಗೆ ಚೆನ್ನಾಗಿ ಕುದಿ ಬರಬೇಕು, ಹಾಗಾಗಿ ಇದು ಸ್ವಲ್ಪ ಈ ಥರನೇ ನಾನು ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೇನೆ. ಇವಾಗ ನಮ್ಮದಾಗಿದೆ. ಆದ್ರೂ ನಾನು ಒಂದು 4 ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಬೇಯಿಸ್ತಾ ಇದ್ದೇನೆ. ನಾವು ಇದನ್ನು ಒಂದು 3 ನಿಮಿಷಗಳ ಕಾಲ ಬೇಯಿಸಿದ್ದೇವೆ ನೋಡಿ. ನೀರಿದೆ ನಮ್ಮದು ಇನ್ನೂ ಇದೆ ನೋಡಿರಿ, ಈ ಥರ ಬೇಯ್ತಾ ಇದೆ. ಈಗ ಈ ಥರನೇ ಬೇಯಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾವು ಇದಕ್ಕೆ ಮಿಕ್ಸ್ ಮಾಡೋಣ. ಅಂದರೆ ನಮಗೆ ಅದು ಹಪ್ಪಳ ನೋಡಿರಿ ತುಂಬ ತೆಳುವಾಗಿ ಬರುತ್ತೆ ಮತ್ತು ಒಡೆಯೋದಿಲ್ಲ. ಹಾಗಾಗಿ ನಾವು ಹಿಟ್ಟನ್ನು ಈ ಥರ ಸ್ವಲ್ಪ ನೀವು ದಪ್ಪ ತಳ ಇದು ತಗೊಳ್ರಿ. ನಾನು ಸಿಂಪಲ್ ಮಸಾಲ ಹಾಕಿದ್ದೇನೆ, ನೀವು ಬೇಕಿದ್ದರೆ ಅದೇ ಕ್ವಾಂಟಿಟಿ ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ, ಟೇಸ್ಟಾಗಿರುತ್ತೆ. ಈಗ ನಮ್ಮದು ಇದು ರೆಡಿ ಆಗಿದೆ ಹಿಟ್ಟು. ನೋಡ್ತಾ ಇದ್ದೀರಲ್ಲ, ನಮ್ಮದು ಈ ತರಹ ಎತ್ತಿದ್ರೆ ನಮ್ಮದು ಹಿಟ್ಟು ಚೆನ್ನಾಗಿ ಹದ ಆಗಿದೆ, ನೋಡ್ಬೋದು ನೀವು. ಈ ಥರ ನಮ್ಮದು ಬಿಡಿ ಬಿಡಿಯಾಗಿ ಬರಬಾರ್ದ್ರಿ, ಈ ಥರ ಜಿಗಿ ಇರಬೇಕು. ಈಗ ಗೋಧಿ ಹಿಟ್ಟು ನಾವು ಕಲ್ಸ್ಕೊಂಡಾಗ ಯಾವ ಥರ ಇರುತ್ತೆ ನೋಡ್ರಿ, ಆ ಥರನೇ ಇದು ನಮಗೆ ಒಳ್ಳೆ ಈ ಥರ ಬಂದರೆ ನಾವು ವರ್ಷವಿಡೀ ಇಟ್ಟರೂ ನಮ್ಮದು ಹಪ್ಪಳ ಹಾಳಾಗೋದಿಲ್ಲ. ತುಂಬ ಆಯಿಲನ್ನು ಹಾಕೊಳ್ಳೋಕೆ ಹೋಗಬೇಡ್ರಿ. ಆಯಿಲ್ ಹಾಕಂದರೆ ಅದು ಒಂಥರ ಫ್ಲೇವರ್ ಚೆನ್ನಾಗಿ ಬರೋದಿಲ್ಲ, ಹಾಳಾಗಿ ಹೋಗುತ್ತೆ. ಈಗ ಇವಾಗ ನಮ್ಮದು ಆಗಿದೆ ರೀ. ನಾನು ಇದನ್ನು ಕ್ಲೀನಾಗಿ ತೆಕ್ಕೊಂಡ್ಬಿಟ್ಟು ಈಗ ಸ್ಟವನ್ನು ಆಫ್ ಮಾಡ್ತಿದ್ದೇನೆ. ಈಗ ಇದೊಂದು 5 ನಿಮಿಷಗಳ ಕಾಲ ಸ್ವಲ್ಪ ಮುಚ್ಚಿ ಇಡ್ತೇನೆ. ಸ್ವಲ್ಪ ಬಿಸಿ ಇರುತ್ತೆ ನೋಡಿರಿ. ಇದು ಇದೇ ಥರನೇ ಗ್ಯಾಸ್ ಸ್ಟವ್ ಮೇಲೆ ಒಂದು 5 ನಿಮಿಷ, 5ರಿಂದ 10 ನಿಮಿಷ ಇಟ್ಕೋಬೋದು. ಈಗ ನೀವು ನೋಡ್ಬೋದು ನಮ್ಮದು 10 ನಿಮಿಷ ಆಗಿದೆ ರೀ. ಇದು ನಾವು ಇದೇ ಥರ ಬಿಟ್ಟಿದ್ದೇವೆ ನೋಡಿರಿ. ಇವಾಗ ನಾನು ಇದನ್ನು ಕೆಳಗೆ ಇಳಿಸ್ತಾ ಇದ್ದೇನೆ. ಈಗ ನಾವು ನೋಡಿರಿ, ಇದು ನಮ್ಮದು ಹಿಟ್ಟು ಒಣಗ್ದಂಗೆ ಆಗಬಾರ್ದು, ಮೇಲ್ಗಡೆ ಇದು ಆಗುತ್ತಲ್ರಿ. ಈಗ ಇದೇ ಥರನೇ ನಾವು ಚೂರು ಒದ್ದೆ ಬಟ್ಟೆಯನ್ನು ಹಾಕೊಳ್ಳೋಣ. ಈಗ ನೀವು ನೋಡ್ತಾ ಇದ್ದೀರಿ, ನಾವು ಹೊರಗಡೆ ಟೆರೆಸ್ ಮೇಲೆ ಈ ಹಪ್ಪಳವನ್ನು ಹಾಕ್ತಾಯಿದ್ದೀವಿ ನೋಡಿರಿ. ಸ್ವಲ್ಪ ಇದಕ್ಕೆ ಆಯಿಲನ್ನು ಹಚ್ಕೋತಾ ಇದ್ದೇನೆ ನಾನು. ಇವಾಗ ನಾನು ಹಿಟ್ಟನ್ನು ಹಾಕೋತೀನಿ. ಈಗ ನೀವು ನೋಡ್ಬೋದು ರೀ, ನಾನು ಇಲ್ಲಿ ಈ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಇನ್ನೂ ಬಿಸಿನೇ ಇದೆ ನಮ್ಮದು ಹಿಟ್ಟು. ಈ ಟೈಮ್ನಲ್ಲೇ ನಾವು ಒಂಚೂರು ಕೈಗೆ ಎಣ್ಣೆಯನ್ನು ಹಚ್ಕೊಂಡ್ರಿ ಈ ಥರ ನಮ್ಮದು ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ನೋಡ್ಬೋದು ನೀವು, ಈ ಥರ ನಾವು ಚೆನ್ನಾಗಿ ಈಗ ನೋಡಿರಿ, ನಾನು ಇಲ್ಲಿ ಒಂದು ಚಂಬನ್ನು ತೊಗೊಂಡಿದ್ದೇನೆ. ಇದು ತುಂಬ ಬಿಸಿ ಇರ್ತದೆ ನೋಡಿರಿ. ಈ ಥರ ನೀವು ಇದನ್ನು ಈ ಥರ ನೀವು ಇದು ಒರೆಸಿ ಒರೆಸಿ ಈ ಥರ ಕಲಿಸ್ಬೇಕಾಗುತ್ತೆ. ಈ ಥರ ಅಂದರೆ ನಿಮಗೆ ಹಿಟ್ಟು ಸಾಫ್ಟಾಗಿ ಮತ್ತು ಚೆನ್ನಾಗಿ ಕಲ್ಕೊಳ್ಳುತ್ತೆ. ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬರುತ್ತೆ. ಇದು ನೀವು ಈ ಥರನೇ ಕಲಿಸ್ಕೊಂಡ್ರೆ ನಮ್ಮದು ಹಿಟ್ಟು ನೋಡಿರಿ ಗಟ್ಟಿ ಇಲ್ಲ, ಒಂಥರ ಬೆಣ್ಣೆ ಥರ ಮೆತ್ತಗಿದೆ ನೋಡ್ಬೋದು. ಈ ಥರನೇ ನೀವು ಒಂದು 5 ನಿಮಿಷಗಳ ಕಾಲ ಈ ಥರ ಒರೆಸಿ ಒರೆಸಿ ಕಲಿಸ್ಕೊಳ್ಳಿ. ಈಗ ನೀವು ನೋಡ್ಬೋದು ನಮ್ಮದು ಇದು ಒಂದು 5 ನಿಮಿಷಗಳ ಕಾಲ ನಾನು ಈ ಥರ ಕಲಿಸ್ಕೊಂಡಿದ್ದೇನೆ ರೀ. ಇದೆಲ್ಲ ನಾವು ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡು ಇವಾಗ ನಾವು ಉಳ್ಳೆಗಳನ್ನು ಮಾಡ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ನೀವು ಬೇಕಿದ್ದರೆ ಇಲ್ಲಿ ತಟ್ಟೆ ಒಳಗೆ ನಿಮಗೆ ಹತ್ತುತ್ತಿತ್ತಂದರೆ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ಳಿ. ಈಗ ನಾವು ಇದನ್ನು ಈ ಥರ ಎರಡು ಎರಡು ಪೊಸಿಷನ್ ಮಾಡ್ಕೊಳ್ಳೋಣ. ಈ ಥರ ನೋಡಿರಿ, ನಾವು ಈ ಥರ ಕಲಿಸ್ಕೊಳ್ಳೋಣ ಚೆನ್ನಾಗಿ. ಇದು ನಮಗೆ ಉಂಡೆ ಕಟ್ ಮಾಡೋಕ್ಕೆ ಬೇಕಾಗುವಂಥದ್ದು. ಈಗ ಒಂದಾಗಿದೆ. ಈಗ ನೀವು ನೋಡ್ಬೋದು, ನಾವು ಇದಕ್ಕೆ ಇವಾಗ ದಾರವನ್ನು ಕಟ್ಕೋತಾ ಇದ್ದೀವಿ ರೀ. ಈ ಥರ ನೀವು ದಾರವನ್ನು ಕಟ್ಕೊಳ್ಳಿ, ಅಂದರೆ ನಿಮಗೆ ತುಂಬ ಈಸಿ ಆಗುತ್ತೆ. ಇದು ಯಾಕಂತಂದ್ರೆ ನೋಡಿರಿ, ಉಳ್ಳೆಗಳು ಮಾಡಬೇಕಂತಂದರೆ ನಿಮಗೆ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಯಾಕಂದರೆ ಜರ ಕಡಿಮೆ ಇದ್ದಾಗ ನೋಡಿರಿ, ಈ ಥರ ನಾವು ಉಳ್ಳೆಗಳನ್ನು ಮಾಡಿ ಈ ಥರನೇ ನಾವು ಈ ಕಡೆ ಈ ಥರ ಇಟ್ಕೊಂಡು ನೋಡಿರಿ, ನಾವು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀವಿ. ಈ ಕಡೆ ತೋರಿಸ್ಬೇಕಲ್ಲ, ಈ ಥರ ನೋಡಿರಿ, ನಾವು ಉಳ್ಳೆಗಳನ್ನು ಈ ಥರ ನಿಮಗೆ ದಪ್ಪ ಬೇಕಿದ್ದರೆ ದಪ್ಪ ಮಾಡ್ಕೊಳ್ಳಿ. ನಾನು ಮೀಡಿಯಮು, ತುಂಬ ದಪ್ಪನೂ ಇಲ್ಲ ತುಂಬ ತೆಳ್ಳೂ ಇಲ್ಲ, ಆ ಥರ ಇಷ್ಟಿಷ್ಟೇ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನಮಗೆ ತುಂಬ ಬೇಗ ಆಗುತ್ತಿದು. ನೀವು ನೋಡ್ಬೋದು, ನಾನು ಇಲ್ಲಿ ನೀವು ಹಾಲಿನ ಪ್ಯಾಕೆಟ್ ಆದರೂ ಆಯಿತು, ಆಯಿಲ್ ಪ್ಯಾಕೆಟು, ಎಣ್ಣೆ ಪ್ಯಾಕೆಟು ಏನಿದ್ರು ನೋಡಿರಿ. ನಾವೀಗ ಇದು ಉಳ್ಳೆಗಳನ್ನು ಮಾಡಿಟ್ಕೊಂಡಿದ್ದು ನೋಡಿರಿ. ಇದ್ರ ಮೇಲೆ ಒಂಚೂರು ತಣ್ಣೀರಿನ ಬಟ್ಟೆ ಹಾಕತ್ತಾ ಇದ್ದೀನಿ. ಅಂದರೆ ಇದು ಗಾಳಿ ಆಡಬಾರ್ದು, ಮತ್ತು ಅದು ಸ್ವಲ್ಪ ಮೇಲೆ ಒದ್ದೆ ಬಟ್ಟೆ ಹಾಕತ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿರಿ, ನಾವು ಇಟ್ಕೊಂಡು ಪ್ರೆಸ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ನಮ್ಮದು ಇದು ಈ ಥರನೇ, ತುಂಬ ದಪ್ಪ ಇಲ್ಲ ತೆಳುವಿಲ್ಲ. ತೋರಿಸ್ತೀಯಾ? ಹಾಂ, ಇಲ್ಲಿ ನೋಡಿರಿ, ಈ ಥರ ನಾವು ಶೀಟನ್ನು ಹಾಕ್ಕೊಂಡಿದ್ದೇವೆ.
ಮತ್ತು ಇವಾಗ ಈಗ ನೀವು ನೋಡ್ಬೋದು, ನಾನು ಇನ್ನೊಂದು ಸಹ ಹಾಕೋತಾ ಇದ್ದೇನೆ. ತುಂಬ ಬೇಗ ಆಗುತ್ತೆ ಮತ್ತು ಸುಲಭವಾಗಿಯೂ ಆಗುತ್ತೆ. ನೋಡ್ಬೋದು ನೀವು, ನಾನಿಲ್ಲಿ ಈ ಥರ ತುಂಬ ಬೇಗ ಆಗುತ್ತೆ. ಒಬ್ಬರಿದ್ರೂ ಸಹ ಈ ಥರ ನೀವು ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ನೋಡಿರಿ, ತುಂಬ ಚೆನ್ನಾಗಿಯೂ ಬರುತ್ತೆ. ನಿಮಗೆ ಈ ಥರ ಇಲ್ಲ ಅಂತಂದರೆ ನೀವು ಕೈಲಿಂದ ಇದೇ ಥರನೇ ಮಾಡ್ಕೋಬೋದು ರೀ. ಈ ಥರ ಹಾಕಿಬಿಟ್ಟು ಕೈಲಿಂದ ಹಿಂಗೆ ಮಾಡಿದ್ರೆ ನಿಮಗೆ ಇನ್ನೂ ತೆಳುವಾಗಿ ಬರುತ್ತೆ. ನೋಡ್ಬೋದು ನೀವು, ನಮ್ಮನ್ನು ನೋಡಿರಿ ಎಷ್ಟು ತೆಳುವಾಗಿ ಬಂದಿದೆ. ನಾನು ಇದನ್ನು ಇಲ್ಲೇ ಹಾಕ್ತಾಯಿದ್ದೀನಿ ನೋಡಿರಿ, ಈಸಿಯಾಗಿಯೂ ಬಿಟ್ಕೊಳ್ಳುತ್ತೆ. ನಾನು ನಿಮಗೊಂದು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ಥರನೇ ನಾವು ಇದನ್ನು ಈ ಥರ ಇಟ್ಕೊಂಡು ನೋಡಿರಿ, ಈ ಥರನೇ ನೀವು ಕೈಲಿಂದ ಈ ಥರ ಪ್ರೆಸ್ ಮಾಡಿ, ಈ ಥರನೇ ನೀವು ಕೈಲಿಂದ ಈ ಥರ ಮಾಡಿದ್ರೆ ಒಂಚೂರು ಶೇಪ್ ಆ ಕಡೆ ಈ ಕಡೆ ಆಗ್ಬೋದು, ಆದರೆ ತುಂಬ ತೆಳುವಾಗಿ ನೀವು ಮಾಡ್ಬೋದು. ಇಲ್ಲಿ ನೋಡಿರಿ, ನಮ್ಮದು ನೋಡಿರಿ ಚೆನ್ನಾಗಿ ಈ ಥರ ತೆಳುವಾಗಿ ಬಂದಿದೆ ನೋಡಿರಿ, ಇದು ಚೆನ್ನಾಗಿ ನೋಡ್ಬೋದು. ನಮ್ಮದು ಹಪ್ಪಳ ನೋಡಿರಿ, ಈ ಥರ ಎಲ್ಲೆಲ್ಲ ಈ ಥರ ನಮಗೀಗ ಒಂದು ಕಪ್ಪಿನಲ್ಲಿ ಒಂದು 60ರಿಂದ 70 ಹಪ್ಪಳಗಳನ್ನಾಗಿದ್ದಾವೆ. ನಾವು ಶೀಟ್ ಮ್ಯಾಗ ಹಾಕಿ ಈ ಥರ ಇಟ್ಕೊಂಡಿದ್ದೇವೆ. ನೀವು ಬೇಕಿದ್ದರೆ ಒಂದು ಹಳೇದು ಬಟ್ಟೆ ಇರುತ್ತೆ ನೋಡಿರಿ, ಒದ್ದೆ ಮಾಡಿಬಿಟ್ಟು ಹಾಕಿದ್ರೆ ನಮ್ಮದು ಹಪ್ಪಳಗಳು ಇದು ಹಿಂಗೆ ಎದ್ದು ನಿಲ್ಲೋದಿಲ್ಲ, ಅಂದರೆ ಹಿಂಗೆ ಫೋಲ್ಡ್ ಆಗೋದಿಲ್ಲ. ಇದೇ ಥರನೇ ಸ್ಟ್ರೇಟಾಗಿರುತ್ತೆ. ನೋಡ್ಬೋದು ನೀವು ಇಷ್ಟ. ಈಗ ನಮ್ಮದು ಇದೆಲ್ಲ ಹಾಕಿದಾಗಿದೆ. ಈಗ ನಾವು ಇಷ್ಟೇ ಬಿಡೋಣ. ನೀವು ನೋಡ್ಬೋದು ರೀ ನಮ್ಮದು ಈ ಥರ ಈಗ ನೋಡಿರಿ, ಒಂದು 11 ಗಂಟೆ ಅಷ್ಟಿಗೆ ಈ ಥರ ಆಗಿದೆ. ಈ ಥರ ಎಲ್ಲ ನಿಂತ್ಕೊಂಡಿದೆ. ಈ ಟೈಮ್ನಲ್ಲೇ ನಾವು ಇದನ್ನು ಈ ಥರ ತಿರುಗಿಸಿ ಹಾಕೊಳ್ಳೋಣ ರೀ. ಅಂದರೆ ಅದು ಚೆನ್ನಾಗಿ ನಮಗೆ ಈ ಕಡೆನೂ ಬೇಗನೆ ನಮಗೆ ಇದಾಗುತ್ತೆ, ಒಣಗುತ್ತೆ. ನೋಡಿದ್ರಲ್ಲ ನಮ್ಮದು ಹಪ್ಪಳ ಈ ಥರ ಒಂದೊಂದಾಗೇ ತಿರುಗಿಸ್ಕೊತಾ ಹೋಗೋಣ. ನೋಡಿರಿ, ಇವಾಗ ನಮ್ಮದು ಎಲ್ಲವನ್ನು ತಿರುಗಿಸಿ ಹಾಕಿದ್ದೇವೆ. ನಮ್ಮದು ಚೆನ್ನಾಗಿ ಒಣಗ್ತಾ ಇದೆ. ಇನ್ನು ಸ್ವಲ್ಪ ನಾವು ಮಧ್ಯಾಹ್ನದಷ್ಟಿಗೆ ಅರ್ಧ ಒಣಗಿಬಿಡುತ್ತೆ. ನೋಡ್ಬೋದು ನೀವು. ಈ ಥರನೇ ಸ್ವಲ್ಪ ನೋಡ್ಕೋತಿರಬೇಕು.
ನೀವು ನೋಡ್ಬೋದು ನಮ್ಮದು ಮಧ್ಯಾಹ್ನ 1 ಗಂಟೆ ಅಷ್ಟಿಗೆನೇ ಇಷ್ಟು ಒಣಗಿದೆ ನೋಡ್ಬೋದು ನಮ್ಮದು. ಇಲ್ಲಿ ನೋಡ್ರಿ, ಈ ಥರ ಫುಲ್ ಒಣಗಿಬಿಟ್ಟಿದೆ ನಮ್ಮದು, ಒಂಚೂರು ಹಸಿ ಇಲ್ಲ. ನೋಡಿದ್ರಲ್ಲ ನಮ್ಮದು ಹಪ್ಪಳ. ಈಗ ನಾವು ಕರೆದ್ರೂ ಇದು ನಮ್ಮದು ಹಪ್ಪಳ ರೆಡಿಯಾಗಿದೆ. ಒಂದು ದಿವ್ಸನಲ್ಲೇ ನಮ್ಮದು ಹಪ್ಪಳ ರೆಡಿಯಾಗಿದೆ ನೋಡ್ಬೋದು. ತುಂಬ ಗರಿ ಗರಿಯಾಗಿಯೂ ಬಂದಿದೆ ನೋಡ್ಬೋದು ನೀವು. ಇಷ್ಟು ತುಂಬ ತೆಳುವಾಗಿಯೂ ಬಂದಿದೆ ನೋಡಿರಿ ನಮ್ಮದು ಹಪ್ಪಳ. ಈ ಥರ ನೋಡಿರಿ, ಈ ಥರ ಬೆಟ್ಟಿಟ್ಟರೆ ನಮ್ಮದು ಬೆಟ್ಟು ಕಾಣುತ್ತೆ. ಆಲ್ರೆಡಿ ನಮ್ಮದು ಎಲ್ಲ ಹಪ್ಪಳನೂ ಇದೇ ಥರನೇ ಒಣಗಿದ್ದಾವೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಮಾಡಿದ್ರೆ ನೋಡ್ಬೋದು ನಮ್ಮದು ಹಪ್ಪಳ ಫುಲ್ ಎಲ್ಲ ಚೆನ್ನಾಗಿ ನಮ್ಮದು ಹಪ್ಪಳ ನೋಡಿರಿ ಈ ಥರ ನಾವು ಹಾಕಿದ್ದು ಎಳ್ಳು ಅದು ನೋಡಿರಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ
ನೋಡಿರಿ. ನಾವು ಬೆಳಗ್ಗೆ ಹಾಕಿ ನಾವು ಹಪ್ಪಳವನ್ನು ಮಾಡಿದ್ದೇವೆ ನೋಡಿರಿ. ನಮ್ಮದು ಈ ಥರ ಹಪ್ಪಳ ರೆಡಿಯಾಗಿದೆ ನೋಡ್ಬೋದು ನೀವು. ಒಂದೇ ದಿವಸಿಗೆ ಈ ಥರ ಆಗಿದೆ ನಮ್ಮದು ಇದು ಹಪ್ಪಳ. ಇವಾಗ ನಮಗೆ ಕರಿಯೋದಕ್ಕೆ ರೆಡಿಯಾಗಿದೆ. ಇದನ್ನು ನೋಡ್ಬೋದು ನೀವು. ನಮ್ಮದು ಹಾಕಿದ ಎಳ್ಳಾಯಿತು. ಮತ್ತು ನಾವು ಇದನ್ನು ಯಾವ ಥರ ತುಂಬ ತೆಳುವಾಗಿ ಮನೆಯಲ್ಲೇ ನೀವು ತುಂಬ ಚೆನ್ನಾಗಿ ನಾವು ಹಾಕಿದ್ದು ಜೀರಿಗೆ ಆಗಿರ್ಬೋದು, ಇದು ಓಂಕಾಳು ಮತ್ತು ಎಳ್ಳು. ನಾನಿಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೇನೆ ರೀ. ನೋಡಿರಿ, 1 ಕಪ್ಪು ಅಕ್ಕಿ ಹಿಟ್ಟಿನಲ್ಲಿ ಇಷ್ಟೆಲ್ಲ ನಮಗೆ ಹಪ್ಪಳಗಳು ತುಂಬ ಈಸಿಯಾಗಿ ಮನೆಯಲ್ಲೇ ಚೆನ್ನಾಗಿ ನೋಡಿರಿ. ಇಷ್ಟು ಇದು ನಾವು ಕರೆದ್ರೆ ತುಂಬ ಟೇಸ್ಟ್ ಆಗುತ್ತೆ. ಇದು ತಿನ್ನೋದಕ್ಕೆ ಮಕ್ಕಳಿಗೆ ದೊಡ್ಡವರಿಗೆ ತುಂಬ ಇಷ್ಟ ಆಗುವಂತಹ ಒಂದು ಹಪ್ಪಳ. ಈಗ ನೋಡಿರಿ, ನಮ್ಮದು ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ನಾನು ಒಂದೊಂದೇ ಹಾಕಿ ಕರಿತಾ ಇದ್ದೇನೆ. ನೋಡಿರಿ, ನಮ್ಮದು ಹಪ್ಪಳ ತುಂಬ ಎಷ್ಟು ಹಗುರವಾಗಿ ನಮ್ಮದು ಹಪ್ಪಳ ತುಂಬ ಚೆನ್ನಾಗಿ ಬಂದಿದೆ. ಒಂದೊಂದಾಗಿ ಸ್ವಲ್ಪ ಎಣ್ಣೆ ತುಂಬ ಬಿಸಿ ಮಾಡ್ಕೊಂಡ್ರೆ ಇದು ನೋಡಿರಿ ಚೆನ್ನಾಗಿ ನಮ್ಮದು. ಸ್ವಲ್ಪ ನಾವು ಸೋಡಾ ಪುಡಿ ಹಾಕಿದ್ದೇವೆ ನೋಡಿರಿ, ಹಾಗಾಗಿ ಇದು ಈ ಥರ ಉಟ್ಕೊಂಡು ಚೆನ್ನಾಗಿ ಅಗಲವಾಗಿನೂ ಮತ್ತು ಹಗುರವಾಗಿಯೂ ಬರ್ತದೆ ನಮ್ಮದು. ನೋಡ್ಬೋದು ನೀವು ಈಸಿಯಾಗಿ ತುಂಬ ಚೆನ್ನಾಗಿ ನೋಡಿರಿ. ನೀವು ಹೊರಗಡೆ ತೊಗೊಂಬಂದ್ರೂ ಇಷ್ಟು ಮನೆಯಲ್ಲೇ ಇಷ್ಟೆಲ್ಲ ಐಟಮ್ಸ್ ಹಾಕಿ ತುಂಬ ಆರೋಗ್ಯವಾದಂಥ ಒಂದು ಹಪ್ಪಳವನ್ನು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನೋಡಿರಿ, ಇಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ ಅಂದರೆ. ಇನ್ನೂ ನೀವು ದೊಡ್ಡದು ಮಾಡ್ಕೋಬೋದು, ಕೈಲಿಂತ ಲಟ್ಟಿಸ್ಬೋದು. ಮತ್ತು ಕೈಲಿಂತ ಇದು ಮಾಡ್ತಾರೆ ನೋಡಿರಿ, ಕೈಲಿಂತನೇ
ಇದು ಉಜ್ಜಿ ಉಜ್ಜಿ ಕೈಲಿಂತಲೇ ದೊಡ್ಡದಾಗಿ ಮಾಡ್ತಾರೆ. ನೋಡ್ಬೋದು ನೀವಿಲ್ಲಿ, ನೋಡ್ಬೋದು ನೀವು ನಮ್ಮದು ಇವಾಗ ಹಪ್ಪಳ ನೋಡ್ರಿ. ನಾವು ಇಲ್ಲಿ ಮಾಡಿದ್ನು, ಮತ್ತು ಇದು ನಾವು ಫಸ್ಟಿಗೆ ಮಾಡಿದ್ದು, ಇದು ಕರೆದಿದ್ದು. ನಾನು ನಿಮಗೆ ಒಂದು ಇದು ಹಪ್ಪಳವನ್ನು ತೋರಿಸ್ತಾ ಇದ್ದೀನಿ. ನೋಡ್ಬೋದು ನಮ್ಮದು ಹಪ್ಪಳ ಈ ಥರ ನೋಡಿರಿ, ಇಷ್ಟು ಗರಿ ಗರಿಯಾಗಿ ನಮ್ಮದು ಹಪ್ಪಳ ಚೆನ್ನಾಗಿ ಇಷ್ಟು ಪುಡಿ ಪುಡಿಯಾಗಿ ಬಂದಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನೀವು ಇದೆಲ್ಲ ನೋಡಿರಿ, ಒಂದು ಸತಿ ಮಾಡ್ಕೊಂಡು ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.